ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದೆಲ್ಲ ಸಿಗುವಂತಾಗಲಿ, ಹಾಗೆ ನೀವು ಬಯಸಿದ ವ್ಯಕ್ತಿಯು ನಿಮಗೆ ಸಿಗುವಂತಾಗಲಿ. ನಿಮ್ಮ ಜೀವನದಲ್ಲಿ ಏನಾದರೂ ಸಮಸ್ಯೆ ಇದ್ದರೆ ಆ ಸಮಸ್ಯೆ ಆದಷ್ಟು ಬೇಗ ಪರಿಹಾರ ಆಗಲಿ. ನೀವು ಸಂತೋಷವಾಗಿರುವಂತಹ ವಾತಾವರಣ ನಿಮ್ಮ ಜೀವನದಲ್ಲಿ ನೆಲೆಸಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಇಲ್ಲಿ ನಾವು ಮೂರು ಪ್ರಶ್ನೆಯನ್ನು ಕೇಳಬೇಕಾಗುತ್ತೆ. ಅಂದರೆ ನೀವೇನಾದರೂ ಅಂದ್ಕೊಳ್ತೀರಾ, ಮನಸ್ಸಿನಲ್ಲಿ ಏನಾದರೂ ಆಸೆ, ಕನಸು ಅಥವಾ ಸಮಸ್ಯೆ ಏನೋ ಆಗಿರ್ಬೋದು, ನಿಮ್ಮ ಪ್ರಶ್ನೆ ಏನೂ ಆಗಿರ್ಬೋದು, ಯಾವುದ್ರ ಬಗ್ಗೆನೂ ಆಗಿರ್ಬೋದು. ಇಲ್ಲಿ ಅದೇ ಪ್ರಶ್ನೆ ಕೇಳಬೇಕು, ಇದೇ ಪ್ರಶ್ನೆ ಕೇಳಬೇಕು ಅಂತ ಹೇಳಲ್ಲ. ಸೊ ಇದು ಎಲ್ಲ ಅಂದರೆ ನೀವು ಪೇರೆಂಟ್ಸ್ ಆಗಿರ್ಬೋದು, ನೀವು ಸಿಂಗಲ್ಸ್ ಇರಬಹುದು, ಅಥವಾ ನೀವು ಜಾಬ್ ಮಾಡ್ತಾ ಇರ್ಬೋದು, ನಿಮ್ಮ ಲೈಫಲ್ಲಿ ಕೆಲವೊಂದು ನಿಮಗೆ ಸಮಸ್ಯೆ ಇರ್ಬೋದು ಅಥವಾ ಆಸೆ ಕೋರಿಕೆ ಇರ್ಬೋದು. ಅಂದರೆ ನೀವು ಸಪ್ರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಪೇರೆಂಟ್ಸ್ ಮಕ್ಕಳಿಗೋಸ್ಕರ ಕೇಳ್ಬೋದು, ಮಕ್ಕಳು ಅವರಿಗೋಸ್ಕರನೂ ಕೇಳ್ಬೋದು, ಮನೆಯವರಿಗೋಸ್ಕರನೂ ಕೇಳ್ಬೋದು. ಸೊ ಇವತ್ತಿನ ಈ ವಿಡಿಯೋ ಎಲ್ಲರಿಗೂ ಅನ್ವಯ ಆಗುತ್ತೆ. ಇಲ್ಲಿ ನೀವು ನಿಮ್ಮ ಮನಸ್ಸಿನಲ್ಲಿರುವಂತಹ ಯಾವುದೇ ಒಂದು ಪ್ರಶ್ನೆಯನ್ನು ಇಲ್ಲಿ ನೀವು ಕೇಳಬಹುದು. ಒಂದು ಪ್ರಶ್ನೆ ಇದ್ದರೆ ಒಂದನ್ನು ನೀವು ಆಯ್ಕೆ ಮಾಡ್ಕೊಳ್ಳಿ, ಇಲ್ಲ ಎರಡು ಉಂಟು ಮೂರು ಅಂತಂದರೆ ಮೂರು ಪ್ರಶ್ನೆಗಳನ್ನು ಆಯ್ಕೆ ಮಾಡ್ಕೊಳ್ಬೋದು. ಯಾವ ರೀತಿ ಅಂತ ಹೇಳ್ತೇನೆ. ಸೊ ಇದು ಬಂದುಬಿಟ್ಟು ಟೈಮ್ಲೆಸ್, ಯಾವುದೇ ದಿವಸ ಯಾವುದೇ ತಿಂಗಳು ನೀವು ಯಾವಾಗ ನೋಡ್ತೀರಿ ನೋಡಿ, ಫಸ್ಟ್ ಟೈಮ್ ಅದು ಆವಾಗ ಇದು ನಿಮಗೆ ಅನ್ವಯ ಆಗುತ್ತೆ. ಅಂದರೆ ಯಾವಾಗ ಸ್ಕ್ರೀನಲ್ಲಿ ಕೆಲವೊಂದು ಸಲ ನಿಮಗೆ ಎಷ್ಟೋ ಟೈಮ್ ಬಿಟ್ಟು ಇದು ಪುನಃ ರಿಪೀಟ್ ಆಗಿ ಕಾಣಿಸ್ಬೋದು. ಸೊ ನಿಮಗೆ ಒಂದು ಡಿವೈನ್ ಸೂಚನೆಯನ್ನು ಹೇಳ್ತಾರೆ, ಏನೋ ಒಂದು ಕ್ವಶನ್ ಇದ್ದರೆ ಮನಸ್ಸಲ್ಲಿ, ಸೊ ಆ ಟೈಮ್ನಲ್ಲಿ ಕೂಡ ನೀವು ಕೇಳ್ಕೊಳ್ಬಹುದು. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಇವತ್ತಿನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಬೇಕು. ಆನಂತರ ಮನಸ್ಸಿನಲ್ಲಿ ಯಾವ ಪ್ರಶ್ನೆ ಉಂಟು ಆ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಪ್ರಾರ್ಥನೆ ಮಾಡಿದ ನಂತರ ಯಾವ ಒಂದು ಹಾರ್ಟ್ ಹೃದಯ, ಕೆಂಪು ಬಣ್ಣದ ಹೃದಯ ಇರ್ಬೋದು, ಹಳದಿ ಬಣ್ಣದ ಹೃದಯ ಇರ್ಬೋದು, ನೀಲಿ ಬಣ್ಣದ ಹೃದಯ ಇರ್ಬೋದು. ಈ ಹೃದಯದಲ್ಲಿ ಯಾವ ಒಂದು ಹೃದಯ ನಿಮಗೆ ಆಕರ್ಷಣೆ ಆಗುತ್ತೆ, ಪ್ರಾರ್ಥನೆ ಮಾಡಿದ ನಂತರ ನಿಮ್ಮ ಏನು ಪ್ರಶ್ನೆ ಉಂಟು ಅದನ್ನು ಕೇಳಿದ ನಂತರ ಆ ಒಂದು ಪ್ರಶ್ನೆಗೆ ಆ ಒಂದು ಹೃದಯವನ್ನು ಆಯ್ಕೆ ಮಾಡ್ಕೊಳ್ಳಿ. ಇನ್ನೊಂದು ಪ್ರಶ್ನೆ ಇದ್ದರೆ ಹಾಗೇನೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಇನ್ನೊಂದು ಹೃದಯವನ್ನು ಆಯ್ಕೆ ಮಾಡ್ಕೊಳ್ಳಿ. ಮೂರನೇ ಪ್ರಶ್ನೆಗೆ ಯಾವ ಒಂದು ಹೃದಯ ಉಳಿದಿರುತ್ತೆ ಅದನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಎರಡು ಪ್ರಶ್ನೆಗೆ ಒಂದೇ ಸೇಮ್ ಹೃದಯವನ್ನು ಆಯ್ಕೆ ಮಾಡಿಕೊಳ್ಳುವ ಥರ ಇಲ್ಲ, ನೀವು ಒಂದು ಪ್ರಶ್ನೆಗೆ ಒಂದೇ ಒಂದು ಹೃದಯವನ್ನು ನೀವಿಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಪ್ರಾರ್ಥನೆಯನ್ನು ಮಾಡಿ ಆಯ್ಕೆಯನ್ನು ಮಾಡ್ಕೊಳ್ಳಿ. ಇಲ್ಲಿ ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳಿದ್ದೀರಾ, ನೀವು ಯಾವುದೇ ಒಂದು ಪ್ರಶ್ನೆಯನ್ನು ಕೇಳಿರ್ಬೋದು, ನಿಮ್ಮ ಎಂಥದ್ದೇ ಒಂದು ಸಮಸ್ಯೆ ಇರ್ಬೋದು, ಆಸೆ ಕೋರಿಕೆ ಇರ್ಬೋದು, ಆದರೆ ನೀವೇನು ಅಂದ್ಕೊಳ್ತೀರಾ, ಏನು ಪ್ರಶ್ನೆ ಕೇಳಿದ್ದೀರಾ, ಅದು ಆಗುತ್ತಾ ಅಂತ ಕೇಳಿದರೆ ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ, ಅದರ ಮೇಲೆ ಡೌಟ್ ಬೇಡ. ಸೊ ನೀವು ಜಾಬ್ ಬಗ್ಗೆ ಕೇಳಿರ್ಬೋದು, ಮ್ಯಾರೇಜ್ ಬಗ್ಗೆ ಕೇಳಿರ್ಬೋದು, ವ್ಯಾಪಾರ ಅಭಿವೃದ್ಧಿಯ ಬಗ್ಗೆ ಕೇಳಿರ್ಬೋದು, ಸ್ವಂತ ಮನೆ ಕಟ್ಟಬೇಕು, ಸೊ ಅದರ ಬಗ್ಗೆ ನೀವು ಕೇಳಿರಬಹುದು, ಅಥವಾ ಮಕ್ಕಳ ಮದುವೆಯ ಬಗ್ಗೆ ಕೇಳಿರ್ಬೋದು, ಅಥವಾ ಕೆಲವು ಪ್ರೇಮಿಗಳು ಸಪ್ರೇಷನಲ್ಲಿದ್ದರೆ ನಾವು ರೀಕನೆಕ್ಟ್ ಆಗ್ತೇವಾ, ನಮ್ಮ ಹುಡುಗ ನಮ್ಮ ಹುಡುಗಿ ನಮ್ಮ ಲೈಫಲ್ಲಿ ರಿಟರ್ನ್ ಬರ್ತಾರಾ, ಅಥವಾ ನಮ್ಮ ಹಸ್ಬೆಂಡ್ ರಿಟರ್ನ್ ನಮ್ಮ ಲೈಫಲ್ಲಿ ಬರ್ತಾರಾ ಅಂತ ಕೇಳಿರ್ಬೋದು. ಖಂಡಿತವಾಗಿಯೂ ರಿಟರ್ನ್ ಬರ್ತಾರೆ. ಮತ್ತು ಕೆಲವರಿಗೆ ಮಕ್ಕಳ ಭಾಗ್ಯ ಇಲ್ಲ, ಸೊ ಆ ಥರ ಎನರ್ಜೀಸ್ ಸಿಗ್ತಾ ಉಂಟು. ಸೊ ಖಂಡಿತವಾಗಿಯೂ ನಿಮಗೆ ಮಕ್ಕಳ ಭಾಗ್ಯ ಖಂಡಿತವಾಗಿಯೂ ಆಗುತ್ತೆ. ಬಟ್ ಇಲ್ಲಿ ನೀವು ತಾಳ್ಮೆಯಿಂದ ಇರಬೇಕಾಗುತ್ತೆ. ಸೊ ನೀವೇನು ಅಂದ್ಕೊಳ್ತೀರಾ ಅದು ಆಗುತ್ತೆ. ಬಟ್ ಇಲ್ಲಿ nearly twelve months, nine to twelve months wait ಮಾಡಲೇಬೇಕಾಗುತ್ತೆ ನೀವೇನು ಅಂದ್ಕೊಳ್ತೀರಾ. ಸೊ ಯಾವುದೇ ಒಂದು ಕಾರಣಕ್ಕೂ ನೀವು ನಿಮ್ಮ ಮನಸ್ಥಿತಿಯನ್ನು ಚೇಂಜ್ ಮಾಡ್ಕೊಳ್ಬೇಡಿ, ಯಾವುದೇ ಒಂದು ಕೆಟ್ಟ ನಿರ್ಧಾರವನ್ನು ತಗೊಳ್ಬೇಡಿ ಅಂತ ಹೇಳ್ತೇನೆ. ಏನಕ್ಕಂದರೆ ನೆಗೆಟಿವ್ ಎನರ್ಜೀಸ್ ಅನ್ನೋದು ಕಾಣಿಸ್ತಾ ಉಂಟು, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಸೊ ಪಾಸಿಟಿವ್ ಆಗಿರಿ. ನೀವು ಏನು ಪ್ರಶ್ನೆ ಕೇಳಿದ್ದೀರಾ, ಏನು ನಿಮ್ಮ ಸಮಸ್ಯೆ ಉಂಟು, ಏನು ಆಸೆ ಉಂಟು, ಸೊ ಅದರ ಬಗ್ಗೆ ಫೋಕಸ್ ಮಾಡಿ. ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ತಿಳಿಯಿರಿ. ಖಂಡಿತವಾಗಿಯೂ ನೀವೇನು ಅಂದ್ಕೊಳ್ತೀರಾ ಅದು ಆಗುತ್ತೆ, ಆದರೆ ತಾಳ್ಮೆ ಇರಬೇಕು ಅಷ್ಟೇ. ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳಿದ್ದೀರಾ, ನೀವು ಯಾವುದೇ ಒಂದು ಪ್ರಶ್ನೆಯನ್ನು ಕೇಳಿರಬಹುದು. ಅಂದರೆ ಸದ್ಯದ ಪರಿಸ್ಥಿತಿಗೆ ಅದು ನಿಮ್ಮ ಮನಸ್ಥಿತಿಯನ್ನು ಅವಲಂಬಿಸಿದೆ. ನಿಮಗೆ ಯಾವ ಥರ ಬೇಕು ಆ ಥರ ಅದು ಆಗುತ್ತೆ. ನಿಮಗೆ ಬೇಕು ಅಂದರೆ ಅದು ಬೇಕು, ಸಿಗುತ್ತೆ. ಬೇಡ ಅಂದರೆ ಸಿಗಲ್ಲ. ನೀವು ಇಲ್ಲಿ ಯಾವ ಥರ ಅದನ್ನು ತಗೊಂಡು ಹೋಗ್ತೀರಾ, ಯಾವ ಥರ ನೀವು ಮನಸ್ಸಿಗೆ ಅಂದರೆ ಅದಕ್ಕೋಸ್ಕರ ವರ್ಕ್ ಮಾಡ್ತೀರಾ. ಇವಾಗ ನೀವೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದರೆ ಸೊ ನಿಮ್ಮ ಪ್ರಯತ್ನ ಅನ್ನೋದು ಇಲ್ಲಿ ಮುಖ್ಯ ಆಗುತ್ತೆ. ನೀವು ಪ್ರಯತ್ನ ಪಟ್ಟರೆ ನೀವು ಸಾವಿರ ಹಾಕಿ ಲಕ್ಷ ತೆಗಿಬಹುದು. ಇಲ್ಲಿ ನಿಮ್ಮ ಮನಸ್ಥಿತಿ ಮುಖ್ಯ. ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾ ಇದ್ದರೆ ಸೊ ಇಲ್ಲಿ ಸ್ಟಡಿ ಮಾಡೋದು ನೀವು ಮುಖ್ಯ. ಸ್ಟಡಿ ಬಿಟ್ಟು ಬುಕ್ಕನ್ನು ಮುಚ್ಚಿ ನಾನು ಟಾಪರ್ ಆಗಬೇಕು ಅಥವಾ ನನಗೆ ಗೌರ್ಮೆಂಟ್ ಜಾಬ್ ಸಿಗಬೇಕು ಅಂದರೆ ಆಗಲ್ಲ. ಸೊ ಹಾರ್ಡ್ ವರ್ಕ್ ಮತ್ತು ಡೆಡಿಕೇಶನ್ ಅನ್ನೋದು ಇಲ್ಲಿ ನಿಮಗೆ ಬೇಕಾಗುತ್ತೆ. ಏನಕ್ಕಂದರೆ ನೀವು ಯಾವ ಥರ ವರ್ಕ್ ಮಾಡ್ತೀರಾ, ನೀವು ಯಾವ ಥರ ಕಷ್ಟಪಡ್ತೀರಾ, ಸೊ ಅದರ ಮೇಲೆ ಡಿಪೆಂಡೆಂಟ್ ಆಗಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಇಲ್ಲಿ ನೀವು ಅದಕ್ಕೋಸ್ಕರ ವರ್ಕ್ ಮಾಡಲೇಬೇಕು, ಎಫೆಕ್ಟ್ ಹಾಕಲೇಬೇಕಾಗುತ್ತೆ. ಇವಾಗ ಕೆಲವರು ಪ್ರೀತಿಯಲ್ಲಿ ಸಮಸ್ಯೆ ಆಗಿರ್ಬೋದು, ಸೊ ನೀವು ಇದನ್ನು ಸರಿ ಮಾಡಲಿಕ್ಕೆ ನೀವು ಟ್ರೈ ಮಾಡಬೇಕಾಗುತ್ತೆ. ನೀವು ಕಣ್ಣೀರು ಹಾಕಿ ಕುಳಿತರೆ ಇದು ಟ್ರೈ ಅಂದರೆ ಸರಿಯಾಗಲ್ಲ ಸಮಸ್ಯೆ, ಏನೇ ಒಂದು ಬ್ರೇಕಪ್ ಆಗಿದ್ರು. ಸೊ ಕೆಲವರು ಮಕ್ಕಳಿಗೆ ಮ್ಯಾರೇಜ್ಗೆ ಪ್ರಪೋಸಲ್ ಹುಡ್ಕ ಹುಡುಕ್ತಾ ಇರ್ಬೋದು. ಸೊ ಖಂಡಿತವಾಗಿಯೂ ಮ್ಯಾರೇಜ್ ಆಗುತ್ತೆ, ಬಟ್ ನೀವು ಪ್ರಯತ್ನ ಮಾಡಬೇಕಾಗುತ್ತೆ.
ಕೆಲವರು ಇಲ್ಲಿ ಕೋರ್ಟಿನಲ್ಲಿ ಕೇಸ್ ಉಂಟು, ಅದು ವಿನ್ ಆಗುತ್ತಾ ಅಂತ ಕೇಳಿದೆ. ಅಂದರೆ ಆ ಥರ ಎನರ್ಜಿ ಸಿಗ್ತಾ ಉಂಟು ನನಗೆ. ಸೊ ಆ ಥರ ಒಂದು ಕ್ವಶನ್ ಇದ್ದರೆ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಮನೆ ಕಟ್ಟೋದಿರ್ಬೋದು. ಸೊ ಇಲ್ಲಿ ನೀವು ಏನು ಮಾಡಬೇಕು ಅಂದರೆ, ನೀವೇನು ಮಾಡ್ತೀರಾ ಅದರ ಬಗ್ಗೆ ನಿಮಗೆ ಕಾನ್ಸಂಟ್ರೇಷನ್ ಇರಬೇಕು. ನೀವು ಅದಕ್ಕೆ ಏನಾದರೂ ಒಂದು ಸಮಸ್ಯೆ ಆಗಿದೆ ಅಂದರೆ, ನೀವು ಅಂದರೆ ಏನೋ ಒಂದು ಕೆಲಸ ಆಗಬೇಕು ಅಂದರೆ ನೀವಲ್ಲಿ ಆಲೋಚನೆ ಮಾಡಬೇಕಾಗುತ್ತೆ, ನೀವು ಪ್ರಯತ್ನ ಪಡಬೇಕಾಗುತ್ತೆ. ಆಗ ಮಾತ್ರ ಅದು ಸಕ್ಸಸ್ ಆಗುತ್ತೆ. ಕೆಲವು ಸಲ ಏನಂದರೆ ನೀವು ಪ್ರಯತ್ನ ಪಡಬೇಕು ಅಂತ ಇಲ್ಲ, ಆಟೋಮೆಟಿಕ್ಕಾಗಿ ಅದು ಆಗುತ್ತೆ. ಬಟ್ ಇಲ್ಲಿ ಹಾಗಲ್ಲ. ನೀವು ಈ ನೋಡಿ, ಹಳದಿ ಬಣ್ಣದ ಯಾರು ಹಾರ್ಟನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಪ್ರಶ್ನೆಯನ್ನು ಕೇಳಬೇಕು. ಸೊ ನೀವು ಅದಕ್ಕೋಸ್ಕರ ವರ್ಕ್ ಮಾಡಬೇಕಾಗುತ್ತೆ, ಎಫೆಕ್ಟ್ ಆಗಬೇಕಾಗುತ್ತೆ, ಡೆಡಿಕೇಶನಿಂದ ನೀವು ಇರಬೇಕಾಗುತ್ತೆ. ಇಲ್ಲಿ ಯಾರೆಲ್ಲ ಮೂರನೇ ಪ್ರಶ್ನೆಯನ್ನು ಕೇಳಿದ್ದೀರಾ, ನೀಲಿ ಬಣ್ಣದ ಹೃದಯವನ್ನು ಆಯ್ಕೆ ಮಾಡಿಬಿಟ್ಟು, ಸೊ ನೀವೇನು ಅಂದ್ಕೊಳ್ತೀರಾ ಅದು ನೀವು ಅಂದ್ಕೊಂಡ ರೀತಿಯೇ ನಡೆಯುತ್ತೆ. ನೀವು ಯಾವುದೇ ಒಂದು ಕೆಲಸ ಕೈಗೊಳ್ಳಬೇಕು ಅಂತ ಡಿಸೈಡ್ ಮಾಡಿದ್ರೂ ಅದು ಸಕ್ಸಸ್ ಆಗುತ್ತೆ. ಯಾವುದೇ ಒಂದು ಹೊಸದಾಗಿ ವ್ಯಾಪಾರ ಮಾಡೋದಿರ್ಬೋದು, ಸ್ಟಡೀಸ್ ಮಾಡಿರ್ಬೋದು, ಅಥವಾ ಏನೋ ಒಂದು ನಾನು ಕೋರ್ಸ್ ಮಾಡ್ತೇನೆ ಅನ್ನೋದಿರ್ಬೋದು, ಅಥವಾ ನಾನು ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ಬೋದಾ, ಸ್ಟಡಿ ಸ್ಟಾರ್ಟ್ ಮಾಡ್ಬೋದಾ ಅನ್ನೋದಿರ್ಬೋದು. ಖಂಡಿತವಾಗಿಯೂ ಪ್ರಯತ್ನ ಪಡಿ, ಎಲ್ಲನೂ ಸಕ್ಸಸ್ ಆಗುತ್ತೆ. ಬಟ್ ಇಲ್ಲಿ ನಿಮ್ಮ ಪ್ರಯತ್ನ ಅನ್ನೋದು ಬೇಕಾಗುತ್ತೆ. ನೀವು ಇಲ್ಲಿ ಸ್ವಲ್ಪ ಪ್ರಯತ್ನ ಪಟ್ಟರು ಹಂಡ್ರೆಡ್ ಪರ್ಸೆಂಟ್ ಇದು ಸಕ್ಸಸ್ ಆಗುತ್ತೆ. ಇಲ್ಲಿ ನಿಮಗೆ ಒಂದು ದೈವ ದೇವರ ಅನುಗ್ರಹ ಅನ್ನೋದು ಸಂಪೂರ್ಣವಾಗಿ ಉಂಟು. ಒಂದು ಪವಾಡದ ರೀತಿ, ಮ್ಯಾಜಿಕಲ್ ರೀತಿ ನಿಮ್ಮ ಜೀವನ ಚೇಂಜ್ ಆಗುತ್ತೆ. ನೀವು ಯಾವ ಥರ ಅಂದ್ಕೊಳ್ತೀರಾ ಅದೇ ಥರ ನಡೆಯುತ್ತೆ. ಆದರೆ ನೀವು ಮಾಡುವಂತಹ ಕೆಲಸದಲ್ಲಿ ನಿಮಗೆ ಅಂದರೆ ಖುಷಿ ಇರಬೇಕು. ನೀವೇನು ಅಂದ್ಕೊಂಡ್ರು ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇರಬೇಕು. ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ ನೀವು ಸ್ವಲ್ಪ ಪ್ರಯತ್ನ ಪಟ್ಟರು. ಬಟ್ ಸ್ಟಾರ್ಟಿಂಗಲ್ಲಿದ್ದಂತಹ ಇಂಟ್ರೆಸ್ಟ್ ಎಂಡ್ವರೆಗೂ ಇರಬೇಕಾಗುತ್ತೆ. ಯಾವುದೇ ಒಂದು ಕಾರಣಕ್ಕೂ ನೀವು ಮನಸ್ಸನ್ನು ಚಂಚಲ ಮಾಡಿಕೊಳ್ಬಾರ್ದು. ಹಾಗೆಯೇ ಇಲ್ಲಿ ಕೆಲವರು ಜಾಬ್ ಬಗ್ಗೆ ಕೇಳಿರ್ಬೋದು, ಕಮಿಟ್ಮೆಂಟ್ ಬಗ್ಗೆ ಕೇಳಿರ್ಬೋದು, ಮ್ಯಾರೇಜ್ ಬಗ್ಗೆ ಕೇಳಿರ್ಬೋದು, ಬಿಸ್ನೆಸ್ ಬಗ್ಗೆ ಕೇಳಿರ್ಬೋದು, ಅಥವಾ ಸ್ವಂತ ಮನೆ ಆಗುತ್ತಾ ಅನ್ನುವ ವಿಷಯನೂ ಕೇಳಿರ್ಬೋದು. ಸೊ ಖಂಡಿತವಾಗಿಯೂ ನೀವೇನು ಕೇಳ್ಕೊಂಡ್ರು ಅದು ನಿಮಗೆ ಯಾವ ಥರ ಬೇಕು ಅದೇ ಥರ ಸಕ್ಸಸ್ ಸಿಗುತ್ತೆ. ಅದಕ್ಕೋಸ್ಕರ ನೀವು ತುಂಬ ಆಲೋಚನೆ ಮಾಡಬೇಕು ಅನ್ನೋದು ಏನಿಲ್ಲ. ನೀವೇನು ವರ್ಕ್ ಮಾಡ್ತಾ ಇದ್ದೀರಾ ಅದಕ್ಕೋಸ್ಕರ, ಯಾವ ಪ್ರಶ್ನೆ ಕೇಳಿದ್ದೀರಾ, ಸೊ ಅದಕ್ಕೋಸ್ಕರ ವರ್ಕ್ ಮಾಡಿ, ಖಂಡಿತವಾಗಿಯೂ ಸಕ್ಸಸ್ ಆಗುತ್ತೆ. ನಾನು ಕೂಡ ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಖುಷಿಯಾಗಿರಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.